ನಮ್ಮ ಒಂದು ಮನಸ್ಥಿತಿ ಯಾವ ರೀತಿ ಅಂತಂತಂದ್ರೆ, ಯಾವುದೇ ಒಂದು ರಾಜಕಾರಣಿ ಸಂಬಂಧಪಟ್ಟಾಗೆ ನನಗೆ ಪಕ್ಷ ಇಲ್ಲ, ವ್ಯಕ್ತಿನ ನೋಡೋದು. ಈ ಸದಾನಂದ ಗೌಡರು ಕೂಡ ಏನಾಗುತ್ತೆ, ಪಕ್ಷದ ಮುಖಾಂತರ ನನ್ನ ಮೈಂಡಲ್ಲಿ ನನ್ಗೆ ಕಾಣಿಸ್ತಾ ಇಲ್ಲ, ಅವರು ಅವ್ರ ವ್ಯಕ್ತಿನೇ ಕಾಣಿಸ್ತಾ ಇಲ್ಲ. ವ್ಯಕ್ತಿ ಮತ್ತೆ ವ್ಯಕ್ತಿತ್ವ ಅದು ಇಂಪಾರ್ಟೆಂಟು. ವೈ ಎನ್ ನಾರಾಯಣಸ್ವಾಮಿ ಕೂಡ ಅದೇ ದೃಷ್ಟಿಯಲ್ಲಿ ನೋಡಿರುವಂಥದ್ದು. ನಾವು ಯಾವುದೇ ವಿಷಯಕ್ಕೆ ಬಂದಾಗ, ರಾಜಕಾರಣಕ್ಕೆ ಬಂದಾಗ ನಾವು ಯಾವತ್ತೂ ಅಷ್ಟೇ ಒಬ್ಬ ಒಳ್ಳೆಯ ವ್ಯಕ್ತಿನ, ಸಜ್ಜನ ರಾಜಕಾರಣಿನ ಆರಿಸ್ಕಳಿಸುವಂಥ ಒಂದು ಜವಾಬ್ದಾರಿ ನಮ್ಮೆಲ್ಲ ಪ್ರಜೆಗಳಿರುತ್ತೆ. ವಿಶೇಷವಾಗಿ ಶಿಕ್ಷಕರಿಗೆ ಆ ಜವಾಬ್ದಾರಿ ಇರ್ತದೆ. ಇದು ಶಿಕ್ಷಕರ ಚುನಾವಣೆ ಆಗಿರೋದ್ರಿಂದ ನಮಗೆ ನಿಮಗೆಲ್ಲ ಗೊತ್ತಿದೆ, ವೈ ಎನ್ ನಾರಾಯಣಸ್ವಾಮಿ ಅವರು ಒಬ್ಬ ಸಜ್ಜನ ರಾಜಕಾರಣಿ, ವಿಶೇಷವಾಗಿ ನಮ್ಮ ಜಿಲ್ಲೆಯವರು, ನಮ್ಮ ಜೊತೆಯಲ್ಲೇ ಸಾಕಷ್ಟು ಸಂಸ್ಥೆ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿರುವಂಥವ್ರು. ಹಂಗಾಗಿ ಸಾಮಾನ್ಯವಾಗಿ ಸದಾನಂದ ಗೌಡರು ಎಲ್ಲರ ಜೊತೆಯಲ್ಲಿ ಎಲ್ಲರ ವಿಷಯದಲ್ಲಿ ಅಷ್ಟು ಈಸಿಯಾಗಿ ಹೊರಗಡೆ ಬರಲ್ಲ ನಾವು. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ವೈ ಎನ್ ಜೊತೆಯಲ್ಲಿ ಅವ್ರನ್ನ ಭೇಟಿ ಮಾಡಿದ್ದೀವಿ ನಾವೆಲ್ಲ ಸ್ನೇಹಿತರೆಲ್ಲ. ವೈ ಎನ್ ನಾರಾಯಣಸ್ವಾಮಿ ಅಂತಂದ್ರೆ ಅವ್ರ ವಿಷಯದಲ್ಲಿ ಮಾತ್ರ ಅವ್ರೊಂದು ಹೆಜ್ಜೆ ಮುಂದೆ ಇರ್ತಾರೆ. ಯಾಕೆ ಅಂತಂದ್ರೆ ನಾರಾಯಣ ಸ್ವಾಮಿ ಆ ಥರ ಏನಾಗುತ್ತೆ ಒಂದು ವ್ಯಕ್ತಿತ್ವನ ರೂಢಿಸ್ಕೊಂಡಿರುವಂಥವ್ರು. ವಿಶೇಷವಾಗಿ ಈ ಕ್ಷೇತ್ರನ ಪ್ರತಿನಿಧಿಸಬೇಕಾದ್ರೆ ಈ ಒಂದು ಶಿಕ್ಷಣ ಕ್ಷೇತ್ರದ ಉದ್ದ ಮತ್ತೆ ಅಗಲದ ಬಗ್ಗೆ ಸಂಪೂರ್ಣವಾಗಿ ಏನಾಗುತ್ತೆ ಮಾಹಿತಿ ಇರಬೇಕು. ಜೊತೆಗೆ ಏನಾಗುತ್ತೆ ಅದಕ್ಕೆ ತಕ್ಕಂಗೆ ಏನಾಗುತ್ತೆ ಅವರಲ್ಲಿ ಒಂದು ವಿದ್ಯಾವಂತರಾಗಿದ್ದಾರೆ, ಅದಕ್ಕೆ ಕ್ವಾಲಿಫಿಕೇಶನ್ ಇದೆ, ಸಮರ್ಥವಾಗಿ ಏನಾಗುತ್ತೆ ನಮ್ಮನ್ನೆಲ್ಲ ಕೂಡ ಮೂರು ಟರ್ಮಿಂದ ಕೂಡ ರೆಪ್ರೆಸೆಂಟ್ ಮಾಡಿದ್ದಾರೆ. ಹಂಗಾಗಿ ಏನಾಗುತ್ತೆ ಸದಾ ನಮ್ಮ ಜೊತೆಯಲ್ಲಿ ಇರುವಂತ ನಮ್ಮ ಒಬ್ಬ ಒಡನಾಟಿ ಆಗಿರುವಂತ ನಮ್ಮ ಜೊತೆಯಲ್ಲೇ ಇರುವಂತ ನಮ್ಮ ಬಂಧು ಆದಂತ ವೈ ಎನ್ ನಾರಾಯಣಸ್ವಾಮಿ ಅವರನ್ನ ನಾವೆಲ್ಲ ಶಿಕ್ಷಕರು ಬಂಧು ಬಂಧು ಅಂತ ನಾವೆಲ್ಲ ಶಿಕ್ಷಕರು ಬಂಧು. ಯಾಕಂದ್ರೆ ಅವರು ಕೂಡ ಅವರು ಶಿಕ್ಷಕರಾಗಿದ್ದು ನಮ್ಮ ತರನೇ ಅವರು ಕೂಡ ಒಂದು ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡಿ ತದನಂತರ ಏನಾಗುತ್ತೆ ಅವರು ಎಂ ಎಲ್ ಸಿ ಆಗಿರುವಂಥದ್ದು. ಹಂಗಾಗಿ ನಮ್ಮ ಕ್ಷೇತ್ರನ ಪ್ರತಿನಿಧಿಸುವವರು ನಮ್ಮ ಕ್ಷೇತ್ರದ ಬಗ್ಗೆ ಅಪಾರವಾದಂಥ ಒಂದು ಜ್ಞಾನ ಇರಬೇಕು, ಮತ್ತೆ ಪ್ರೀತಿ ಇರಬೇಕು, ಅಂತ ಒಂದು ಮನಸ್ಥಿತಿ ಇರಬೇಕು. ಅವ್ರನ್ನ ಗೆಲ್ಲಿಸುವಂತ ಮತ್ತೆ ಅವ್ರ ಪರವಾಗಿ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ನಮ್ಮ ಸದಾನಂದ ಗೌಡರಿಗೆ ನಾವು ಎಲ್ಲ ಕೂಡ ವಚನ ಕೊಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಿಂದ ನೂರು ನೂರಷ್ಟು ಕೂಡ ಅವ್ರ ಜೊತೆ ನಿಂತು ಕೆಲಸ ಮಾಡ್ತೀವಿ ಸರ್. ವೈ ಎನ್ ನಾರಾಯಣಸ್ವಾಮಿ ಗೆಲ್ಸೋಕ್ಕೆ ನಾವೆಲ್ಲ ಕೂಡ ಪಣ ತೊಟ್ಟು ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಟೈಮ್ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ಎಲ್ಲ ಸ್ನೇಹಿತರಿಗೆ, ವಿಶೇಷವಾಗಿ ಸದಾನಂದ ಗೌಡರು ಮತ್ತೆ ವೇದಿಕೆ ಗಣ್ಯರಿಗೆ ಎಲ್ಲರೂ ಕೂಡ ಈ ಒಂದು ವೇದಿಕೆ ಮುಖಾಂತರ ನಾನೇ ವಂದನಾರ್ಪಣೆ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.